ಊರು ಬಿಟ್ಟು ಹೋಗಿ, ಇಲ್ಲಾಂದ್ರೆ ನಿಮ್ಮನ್ನು ಸಾಯಿಸ್ತೀವಿ ಅಂತ ನಮಗೆ ಕಿರುಕುಳ ಕೊಡ್ತಿದ್ದಾರೆ ಎಂದು ತಾಯಿ ಮಗ ಅಳಲು ತೋಡಿಕೊಂಡಿರೋ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಚಿಕ್ಕಮಗಳೂರಿನ ಟಿಪ್ಪು ನಗರದ ನಿವಾಸಿಯಾದ ಸುಹಾನ ಕುಟುಂಬಸ್ಥರ ಮೇಲೆ ಸ್ಥಳೀಯರು ಹಲ್ಲೆ ಮಾಡಿರೋ ಆರೋಪ ಕೇಳಿಬಂದಿದೆ. ನಮ್ಮನ್ನ ನೆಮ್ಮದಿಯಾಗಿ ಇರಲು ಬಿಡ್ತಿಲ್ಲ, ಸಾಯಿಸ್ತೀವಿ, ಮನೆ ಬಿಟ್ಟು ಹೋಗಿ ಅಂತ ಟಾರ್ಚರ್ ಕೊಡ್ತಿದ್ದಾರೆ ಎಂದು ಸುಹಾನ ಹಾಗೂ ಅವರ ಪುತ್ರ ರಿಹಾನ್ ಅಳಲು ತೋಡಿಕೊಂಡಿದ್ದಾರೆ. ಸ್ಥಳೀಯರಾದ ಬಾಬರ್, ಮುಜ್ಜು, ಹಿಮ್ಮು, ಸೂಫಿಯಾನ್, ಸಾಹಿಲ್, ಮುಬಾ, ಫೈಜಾನ್ ಸೇರಿದಂತೆ ಕೆಲವರು ಅಕ್ರಮವಾಗಿ ಗೋಮಾಂಸ ಮಾರಾಟ ಮಾಡುತ್ತಿದ್ದಾರೆ. ಇವರ ಶಾಪ್ ಮೇಲೆ ಪೊಲೀಸರು ರೇಡ್ ಮಾಡಿದ್ರೆ ಅದನ್ನು ನಾವು ಮಾಡಿಸಿದ್ದು ಅಂತ ನಮ್ಮ ಮನೆಗೆ ನುಗ್ಗಿ ಲಾಂಗ್ ಮಚ್ಚಿನಿಂದ ಹಲ್ಲೆ ನಡೆಸಿದ್ದಾರೆ ಅಂತ ತಾಯಿ ಸುಹಾನಾ ಹಾಗೂ ಮಗ ರಿಹಾನ್ ಆರೋಪಿಸಿದ್ದಾರೆ. ಲಾಂಗ್ ಏಟಿನಿಂದ ನನ್ನ ದೇಹದ ಅನೇಕ ಕಡೆ ಪೆಟ್ಟು ಬಿದ್ದಿದ್ದು ನರಳಾಟ ಅನುಭವಿಸುತ್ತಿದ್ದೇನೆ ಹಾಗೂ ನನ್ನ ತಾಯಿಯ ಕಾಲಿಗೂ ಲಾಂಗ್ ಏಟು ಬಿದ್ದಿದೆ, ಜೊತೆಗೆ ತಂಗಿಯ ಮೇಲೂ ಹಲ್ಲೆ ನಡೆಸಿದ್ದಾರೆ ಅಂತ ರಿಹಾನ್ ಆರೋಪಿಸಿದ್ದಾನೆ.
ಏನಕ್ಕೋಸ್ಕರ ಅಂದರೆ ಸರ್, ನಾವು ಅವ್ರ ಬೀಫ್ ಅಂಗಡಿ ಇಳಿಸ್ತೀವಿ ಅಂತ ಸರ್.
ಹ್ಞೂ. ಅವ್ರು ವ್ಯಾಪಾರ ಮಾಡ್ತಿದ್ದಾರಾ?
ಅದೇ ವಿಚಾರ. ಅವ್ರು ವ್ಯಾಪಾರ ಮಾಡ್ತಾರೆ ಸರ್. ಅದಕ್ಕೆ ವಿಚಾರಕ್ಕೆ ಹೊಡೆದಿದ್ದು ಸರ್.
ಹ್ಞೂ. ರೈಡ್ ಮಾಡಿದ್ರಮ್ಮ?
ರೈಡ್ ಮಾಡಿದರು ಸರ್. ಬೆಳಗ್ಗೆ ಬಂದು ರೈಡ್ ಮಾಡಿದರು. ಅವ್ರಿಗೆ ಜೈಲಿಗೆ ಕರ್ಕೊಂಡು ಹೋಗಿದ್ರು. ಮಗ, ಹೆಂಡ್ತಿ, ಅವ್ರ ತಮ್ಮಂದಿರು ಎಲ್ಲ ಬಂದು ಪೂರ್ತಿ ಜನ ಗಾಂಜಾ ಕುಡ್ಸ್ಕೊಂಡು ಬಂದು ಹುಡುಗರಿಗೆ ಹೊಡ್ಸಿದ್ದು ಸರ್.
ಹ್ಞೂ ಹ್ಞೂ
ಸರ್, ನಾವು ರಿಕಾರ್ಡಿಂಗ್ ಮಾಡ್ಕೊಂಡಿದ್ರು ಸರ್ ಮೊಬೈಲ್ದಲ್ಲಿ. ಮೊಬೈಲೆಲ್ಲ ಹೊಡೆದಾಕಿದ್ರು ಸರ್.
ಹ್ಞೂ
ಮೊಬೈಲೆಲ್ಲ ಹೊಡೆದಾಕಿ ಮನೆದು TV, ಗೋಡೆ ಗಿಡೆ ಎಲ್ಲ ಹೊಡೆದಾಕಿದ್ರು ಸರ್.
ಹ್ಞೂ.
ಮನೆ ನುಗ್ಗಿದ್ದು ಸರ್. ಪೂರ್ತಿ ಮನೆ ನುಗ್ಗಿ ಹೊಡ್ದಿದ್ದು ಸರ್ ನಮಗೆ.
ನೀವು ಹೇಳ್ಕೊಟ್ರಿ ಅಂತನಾ?
ಹೇಳ್ಕೊಟ್ಟಿದ್ದೀವಿ ಅಂತ ಸರ್.
ಹ್ಞೂ
ಸರ್, ಪೊಲೀಸಿಗೆ ಹೇಳಿದರೆ ರಕ್ಷಣೆನೇ ಕೊಡ್ತಿಲ್ಲ ಸರ್ ಪೊಲೀಸವರು.
ಹ್ಞೂ.
ಜಾಸ್ತಿ ರೆಸ್ಪಾನ್ಸೇ ಮಾಡಲ್ಲ ಸರ್. ಹಂಗೆ ಮಾಡ್ತಾರೆ ಸರ್. ಪೊಲೀಸವರು ನ್ಯಾಯ ಕೊಡಿಸ್ತಿಲ್ಲ ಸರ್. ನಾವೆಲ್ಲ ಅಂತ ಸರ್ ಹೋಗೋದು, ನೀವು ಹೇಳಿ ಸರ್.
ಈಗಲೂ ವ್ಯಾಪಾರ ಮಾಡ್ತಿದ್ದಾರಾ?
ಈಗಲೂ ವ್ಯಾಪಾರ ಮಾಡ್ತಿದ್ದಾರೆ ಸರ್.
ಹ್ಞೂ.
ಅವತ್ತು ಪೊಲೀಸ್ನವರೇ ರೈಡ್ ಮಾಡಿದ್ದಾ?
ರೈಡ್ ಮಾಡಿದರು ಸರ್.
ಹ್ಞೂ.
ಅವ್ನು ಡೈರೆಕ್ಟ್ ಹೇಳ್ತಾನೆ ಸರ್, ನೀವು ಊರು ಬಿಟ್ಟು ಹೋಗಬೇಕು, ಇಲ್ಲ ಅಂದರೆ ನಿಮಗೆ ಹೊಡಿತೀವಿ ನಾವು, ಬಿಡಲ್ಲ ನಿಮಗೆ, ಊರಲ್ಲಿ ಇರಬಾರ್ದು ನೀವು, ಇಲ್ಲಾಂದರೆ ಹೊಡಿತೀವಿ ನಿಮಗೆ, ಕೊಲೆ ಮಾಡ್ತೀವಿ ಸರ್. ಡೈರೆಕ್ಟ್ ಪೊಲೀಸ್ ಮುಂದೆನೇ ಜೀವ ಬೆದರಿಕೆ ಹಾಕ್ತಾರೆ ಸರ್ ಅವರು.
ಯಾರು?
ಅವರು ಬಾಬರ್, ಮುಜ್ಜು, ಸಿಮ್ಮು ಎಲ್ಲ ರೌಡಿ ಶೀಟ್ರು ಸರ್. ಒಬ್ಬ ಬಂದಮೇಲೆ 10-20 ಕೇಸ್ ಇದೆ ಸರ್.
ಹ್ಞೂ.
ಎಲ್ಲ ರೌಡಿ ಶೀಟ್ರೆ ಸರ್.
ಎಲ್ಲ ಎಲ್ಲಿರೋರು?
ಇಲ್ಲೇ ಟಿಪ್ಪು ನಗರದಲ್ಲಿ ಇರೋರು ಸರ್, ಎಲ್ಲ ರೌಡಿ ಶೀಟ್ರು ಸರ್.
ಹ್ಞೂ. ಏನು ಅವ್ರು ಏನು ಕೆಲಸ ಮಾಡೋದು?
ಎಲ್ಲ ಮಟನ್ ಇದೆ ಸರ್, ಎಲ್ಲ ದನ ಕಳ್ತನ ಮಾಡೋರು, ಮಟನ್ ಮಾಡೋರೆ ಸರ್.
ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ ಇದೆ ಅಂಗಡಿ ಅಲ್ಲಿ ಅವ್ರದ್ದು?
ಅವ್ರದ್ದು ಇದೆ ಸರ್, ಒಂದು ನಾವು ನೋಡೋ ಒಂದು 10 ವರ್ಷ, ಒಂದು 8 ವರ್ಷದಿಂದ ಇದೆ ಸರ್ ಅಂಗಡಿ.
ಹ್ಞೂ. ಪರ್ಮಿಷನ್ ಇಲ್ಲ.
ಪರ್ಮಿಷನ್ ಇಲ್ಲ ಸರ್.
ಹ್ಞೂ. ರೈಡ್ ಆದಾಗ ನೀವು ಹೇಳಿಕೊಟ್ರಿ ಅಂತ ಹೇಳ್ತಾರೆ.
ಹೇಳ್ಕೊಟ್ಟಿವಿ ಅಂತ ಜಗಳಕ್ಕೆ ಬರ್ತಾರೆ ಸರ್. ಒಂದು ಎಲ್ಲ ಊರಲ್ಲಿ ಸರ್ ಪೊಲೀಸ್ ಇನ್ಫಾರ್ಮರ್ ಇವನು, ಪೊಲೀಸ್ ಇನ್ಫಾರ್ಮರ್ ಎಲ್ಲ ಕೇಳ್ತಾರೆ ಸರ್. ನಿಲ್ಲೋ ನೀನು ಪೊಲೀಸ್ ಹತ್ರ ಹೇಳೋದಂತೆ ಅಲ್ಲ ಕಣೋ, ನೀನು ಪೊಲೀಸ್ ಅಂತ ಹತ್ರ ಹೇಳೋದಂತೆ ಅಲ್ಲ ಕಣೋ ಅಂತ ನಾನು ಆಟ ಆಡೋದು ಜಾಗ ಬಂದು ನನ್ನ ಫ್ರೆಂಡ್ ಹತ್ರ ಲೋ ಇವ್ನು ತಲೆ ಹಿಡ್ಕ, ಇವ್ನು ಪೊಲೀಸ್ ಇನ್ಫಾರ್ಮರ್ ಇವನು, ಇವ್ನಿಗೆ ಯಾಕೋ ಸೇರಿಸ್ಕೊಳ್ತೀರಾ ಅಂತಾರೆ ಸರ್.
ಹ್ಞೂ.
ನನ್ನ ಆಟ ಆಡೋಕ್ಕೆ ಜಾಗ ಬಂದು ಪೊಲೀಸ್ ತೊಗೊಳು ಬಂದು ಹೆದರ್ಸ್ತಾರೆ, ನೆಟ್ಟೆಲ್ಲ ಹೊಡೆದಾಕ್ತಾರೆ ಸರ್. ಎಲ್ಲ CCTVದಲ್ಲಿ ರೆಕಾರ್ಡ್ ಆಗಿದೆ ಸರ್.
SP ಅವ್ರ ಗಮನಕ್ಕೆ ಇದೆಯಾ?
SP ಅವ್ರ ಗಮನಕ್ಕೆ ಹೋಗಿದ್ರು ಸರ್, SP ಭೇಟಿ ಮಾಡೋಕ್ಕಾಗಿಲ್ಲ ಸರ್.
ಹ್ಞೂ.
ಫಸ್ಟೇ ಹಿಂಗೆ ಹೋಗಿದ್ರು ನಾವು SP ಹತ್ರ. SP ಹೇಳಿದರು ನಿಮ್ಮ ಮೇಲೇ ಕೇಸ್ ಇದೆ ಅಂತೆಲ್ಲ ಸರ್, ನಮ್ಮ ಮೇಲೆ ಯಾವ ಕೇಸ್ ಇಲ್ಲ ಸರ್,
ಹ್ಞೂ.
ನೀವೇ ಅಂತ ಹೋಗೋದಲ್ಲ ಅಂತ ಜಗಳ ಹೇಳಿದರು ಸರ್.
ಈಗ ಏನೇನು ಮಾಡಿ ಎಲ್ಲೆಲ್ಲಿ ಏಟಾಗಿದೆ?
ಸರ್ ಇಲ್ಲಿ ಆಗಿದೆ ಸರ್, ಇಲ್ಲೆಲ್ಲ ಆಗಿದೆ ಸರ್, ಇಲ್ಲಿ ಒಳಗಡೆ ಎಲ್ಲ ಹೊಡೆದಿದ್ದಾರೆ ಸರ್. ಸರ್ ನನಗೆ ಒಬ್ಬಗೆ 30 ಜನ ಹಾಕೊಂಡು ತುಂಡಿದ್ದಾರೆ ಸರ್. ನಮ್ಮ ತಾಯಿಗೂ ಏಟಾಗಿದೆ, 9 ಹೊಲಿಗೆ ಬಿದ್ದಿದೆ ಕಾಲಿಗೆ ನಮ್ಮ ತಾಯಿಗೆ. ನಮ್ಮ ಅಜ್ಜಿ ವಯಸ್ಸಾಗಿದೆ ಸರ್, 60 ವರ್ಷ ಸರ್, ಅವರಿಗೆ ಏಟಾಗಿದೆ. ನಮ್ಮ ಅಜ್ಜಗೂ ವಯಸ್ಸಾಗಿದೆ, ಅವರಿಗೂ ಹೊಡೆದಿದ್ದಾರೆ ಸರ್.
ಹ್ಞೂ.
ಮನೆ ಎಲ್ಲ ಇದು ಮಾಡಿದ್ದಾರೆ ಸರ್. ಎಲ್ಲ ಒಳಗೆ ಹಾಕಿ ನಮ್ಮ ಮನೆದೆಲ್ಲ ಗೋಡೆ ಗೀಡೆ ಎಲ್ಲ ಹೊಡೆದಿದ್ದಾರೆ ಸರ್.
ನೀವು ಎಷ್ಟು ವರ್ಷದಿಂದ ಅಲ್ಲಿದ್ದೀರಿ?
ನಾವು ನಮ್ಮದು ಫುಲ್ ಫಸ್ಟಿಂದನೇ ಅಲ್ಲೇ ಇರೋದು ಸರ್.
ಹ್ಞೂ. ಅವರು ಅಲ್ಲೇ ಇರೋದಾ?
ಅವರು ಈಗೀಗ ಬಂದಿರೋ ಸರ್, ಅವರು ಒಂದು 15-20 ವರ್ಷ ಆಯ್ತು ಸರ್. ನಾವು ನಮ್ಮ ಅಜ್ಜಿ ನಾವೆಲ್ಲ ಅಲ್ಲೇ ಇರೋದು ಸರ್.
ಹ್ಞೂ. ಈಗ ನಿಮ್ಮನ್ನು ಮನೆ ಊರು ಬಿಟ್ಟು ಹೋಗಿ ಅಂತನಾ?
ನಮಗೆ ಊರು ಬಿಟ್ಟು ಹೋಗಿಲ್ಲ ಅಂದರೆ ಹೊಡಿತೀವಿ, ಜೀವ ಬೆದರಿಕೆ ಹಾಕ್ತಾರೆ ಸರ್.
ಹ್ಞೂ.
ಸರ್ ನಾವು ಹೊಡೆದೇ ಇಲ್ಲ ಅವರಿಗೆ. 50 ಜನಗೆ 5 ಜನ ಹೊಡಿಯೋಕೆ ಕೌಂಟ್ರ್ ಕೇಸ್ ಮಾಡಿದ್ದಾರೆ ಸರ್. ನಾವೆಲ್ಲ ಅಂತ ಸರ್ ಹೋಗೋದು, ಕೌಂಟ್ರ್ ಕೇಸ್ ಮಾಡಿದ್ದಾರೆ ಸರ್.
ಹ್ಞೂ. ಅಂತ ನೀವು ಹೊಡೆದ್ರಿ ಅಂತನಾ?
ನಾವು ಹೊಡೆದ್ವಿ, ಅವ್ರು ನಮ್ಮ ಮುಂದೆನೇ ಹಾಸ್ಪಿಟಲಲ್ಲಿ ಬ್ಲೇಡ್ ಹೊಡ್ಕೊಳ್ಬಿಟ್ಟು ನಮ್ಮ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಇವರೇ ಹೊಡೆದಿದ್ದು ಸರ್. ನಮ್ಮ ಹತ್ರ ವೀಡಿಯೋನೂ ಇದೆ, ಅಲ್ಲಿ CCTV ಇದೆ ಸರ್. ಪೊಲೀಸವ್ರು ಏನು ಬಂದು ಚೆಕ್ ಮಾಡ್ತಿಲ್ಲ ಸರ್, ಬರೀ ಅವ್ರದ್ದೇ ಅವ್ರು ಹೇಳ್ತಿದ್ದಾರೆ ಸರ್. ನೀವೇ ಅಂತೆ ಎಲ್ಲ ಹೊಡೆದಿದ್ದು, ನೀವೇ ಅಂತೆ ಎಲ್ಲ ಕಾಲು ಮುರಿದಿದ್ದು ಕೈ ಮುರಿದಿದ್ದು ಅಂತಾರೆ ಸರ್. ಹಾಸ್ಪಿಟಲ್ದಲ್ಲಿ ಬಂದು ನಮಗೆ ಅವ್ರ ಮುಂದೆನೇ ಬೈತಾರೆ ಸರ್. ನಮಗೆ ಹಾಸ್ಪಿಟಲ್ದಲ್ಲಿ ಬ್ಲೇಡೆಲ್ಲ ಇಲ್ಲಿ ಕೈಗೆ ಎಲ್ಲ ಹಾಕ್ಕೊಂಡಿದ್ದಾರೆ ಸರ್, ಹಾಸ್ಪಿಟಲ್ದಲ್ಲಿನೇ ಹಾಕ್ಕೊಂಡಿದ್ದಾರೆ ಸರ್.
ಎಲ್ಲಿ ಬ್ಲೇಡಲ್ಲಿ ಹಾಕ್ಕೊಂಡಿದ್ದವರು? ಎಲ್ಲಿ ಆಸ್ಪತ್ರೆಯಲ್ಲಿ ಹಾಕ್ಕೊಂಡಿದ್ದಾರೆ?
ಸರ್ ಒಬ್ಬನಿಗೆ ಕೈಗೆ ಏನೂ ಆಗಿಲ್ಲ, ಸುಮ್ಕೆ ಫುಲ್ ಬ್ಯಾಂಡೇಜ್ ಹಾಕೊಳ್ಬಿಟ್ಟಿದ್ದಾನೆ ಸರ್.
ನೀವು? ಹ್ಞೂ.
ರಾತ್ರಿ ಒಳ್ಳೆ ಇದ್ದ, ಬೆಳಗ್ಗೆ ನೋಡಿದರೆ ಒಂದು 10 ಗಂಟೆ ಫುಲ್ ಬ್ಯಾಂಡೇಜ್ ಹಾಕ್ಕೊಂಡಿದ್ದಾನೆ ಸರ್. ಸರ್ ಪೊಲೀಸವರು ಎಕ್ಸ್ರ ಮಾಡಿಸ್ಬೇಕು ಸರ್.
ನಮಗೆ ಆದರೂ ಇಂಜುರಿ ಆಗಿದೆ ಸರ್, ಓಪನ್ ಆಗಿದೆ ಸರ್, ಲಾಂಗ್ದಲ್ಲಿ ಹೊಡೆದಿದೆ ಸರ್. ನಮ್ಮ ಮನೆ ನುಗ್ಗಿ ನಮಗೆ ಹೊಡೆದು ನಮ್ಮ ಮೇಲೇ ಉಲ್ಟಾ ಕೇಸ್ ಮಾಡಿದ್ದಾರೆ ಸರ್ ಪೊಲೀಸವರು. ಹೇಳಕ್ಕೆ ಹೋದರೆ ಇನ್ನೂ ಇದು ಮಾಡಬೇಕು, ಅದು ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು, ಇನ್ನೂ ಅದು ನೋಡೋಣ ಮಾಡೋಣ ಅಂತಾರೆ ಸರ್ ಪೊಲೀಸವ್ರಿಗೆ ಹೇಳಿದರೆ. ಏನು ಮಾಡ್ಬೇಕು ಸರ್, ನಾವು ಎಲ್ಲಿ ಹೋಗ್ಬೇಕು ಸರ್?
ಸರ್, ನನ್ನ ಮಗ ದನ ಮಟನ್ ಕುಯ್ತಾರಲ್ಲ, ಅವರಿಗೆ ಪೊಲೀಸವ್ರ ಹತ್ರ ಹಿಡಿತಾರೆ ಅಂತ ನಮ್ಮ ಮನೆಗೆ ನುಗ್ಗಿ 70-60 ಜನ ನುಗ್ಗಿ ನಮ್ಮ ಮನೆಗೆ, ನನ್ನ ಮಗಳಿಗೆ, ನಮ್ಮಮ್ಮಗೆ ಎಲ್ಲ ಹಿಡ್ಕೊಂಡು ಹೊಡೆದಿದ್ದಾರೆ ಸರ್.
ಹ್ಞೂ.
ಯಾವಾಗ ಅಂತ?
ಸಂಡೇ ರಾತ್ರಿ ಮೊನ್ನೆ.
ಮೊನ್ನೆ.
ಅವಳು ನೂರಿ ಹೆಂಡತಿ ರೇಷ್ಮಾ ಇದ್ದಾಳಲ್ಲ, ಅವಳು ಕರ್ಕೊಂಡು ಬಂದು ಎಲ್ಲ ಗಂಡಸರಿಗೆಲ್ಲ ನಮ್ಮ ಮನೆಗೆ ನುಗ್ಸಿದ್ದಾಳೆ.
ಹ್ಞೂ. ಏನೇನು?
ಬರೀ ಅದೇ ಕೆಲಸ ಹೆಂಗಸಿಗೆ, ಅದೇ ಯಾರ ಮನೆಗೇನು ಹಾಗೆ ನುಗ್ಸೋದು.
ಹ್ಞೂ.
ಎಷ್ಟು?
ಏನೇನಾಗಿದೆ ಮೇಡಮ್ ಹೇಳಿ, ಏನು ಎಲ್ಲೆಲ್ಲಿಗೆ ಏಟಾಗಿದೆ?
ನನಗೆ ಇಲ್ಲಿ ಎಲ್ಲ ಇಂಜುರಿ ಆಗಿದೆ ಸರ್, ಕಾಲಿಗೆ.
ಕಾಲಿಗ? ಎಂಥದ್ರಲ್ಲಿ ಹೊಡೆದಿದ್ದು?
ಲಾಂಗ್ನಲ್ಲಿ ಹೊಡೆದಿದ್ದು.
ಹ್ಞೂ. ಮಗನಿಗೆ?
ಮಗನಿಗೆ ಕೈಗೆ ಲಾಂಗ್ನಲ್ಲಿ ಹೊಡೆದಿದ್ದು ಅವನಿಗೇನು.
ಹ್ಞೂ. ನಿಮ್ಮ ಮಗಳಿಗೆ ಹೊಡೆದ್ರಾ?
ಮತ್ತಿನ್ಯಾರಿಗೆ ಹಲ್ಲೆ ಆಯಿತು?
ನನ್ನ ಮಗಳಿಗೇನು ಹೊಡೆದಿದ್ದಾನೆ, ಎಲ್ಲರೂ ಸೇರಿ ನನ್ನ ಮಗಳಿಗೇನು ಹೊಡೆದಿದ್ದಾರೆ. ಮೊಬೈಲ್ನಲ್ಲಿ ಅವ್ರು ಬಂದ್ರಲ್ಲ ನಮ್ಮ ಮನೆ ಹತ್ರ, ಜಗಳ ಮಾಡ್ತಾಯಿದ್ರಲ್ಲ, ವೀಡಿಯೋ ತೆಗಿತಾ ಇದ್ರು ಅವಳು. ಮೊಬೈಲ್ ಎಲ್ಲ ತೆಕ್ಕೊಂಡು ಅವಳ ಹತ್ರ ಇಂದ ಎಲ್ಲ ಮೊಬೈಲೆಲ್ಲ ಹೊಡೆದಿದ್ದಾರೆ.
ಓಕೆ.
ಹ್ಞೂ.
ಅಂದರೆ ಪದೇ ಪದೇ ಅವರು ಯಾವಾಗಲೂ ಅಲ್ಲಿ ವ್ಯಾಪಾರ ಮಾಡ್ತಾರಾ?
ಪದೇ ಪದೇ ಒಂದು ವರ್ಷದಿಂದ ನಮ್ಮ ಜೀವನಕ್ಕೆ ಬಿದ್ದಿರೋದು ಅವರು.
ಹ್ಞೂ. ಈಗೇನು ಊರು ಬಿಟ್ಟು ಹೋಗಿ ಅಂತಿದ್ದಾರೆ?
ಊರು ಬಿಟ್ಟು ಹೋಗ್ಬೇಕಂತೆ, ನಾವು ಏರಿಯಾ ಇದು ಖಾಲಿ ಮಾಡಬೇಕಂತೆ. ನಾವು ಹುಟ್ಟಿದ್ದೇ ಅಲ್ಲೇ ಸರ್. ನಮಗೆ ಹೇಳ್ತಾ ಇದ್ದಾರೆ ಇವರು ಬಂದು ಏರಿಯಾ ಖಾಲಿ ಮಾಡಿ, ಏರಿಯಾ ಖಾಲಿ, ಇಲ್ಲಾಂದರೆ ನಿಮಗೆ ಎಲ್ಲ ರಿಕಾರ್ಡಿಂಗ್ ಇದೆ ಅವ್ರ ಮಾತು ನನ್ನ ಹತ್ರ, ಇಲ್ಲಾಂದರೆ ನಿಮಗೆ ಕೊಂದು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ.
ನೂರಿ ಬಕ್ಷ್.
ನಿಮ್ಮದು ಸ್ವಂತ ಮನೆನಾ?
ನಂದು ಬಾಡಿಗೆ ಮನೆ, ನಮ್ಮಮ್ಮಂದು ಸ್ವಂತ ಮನೆ.
ಹ್ಞೂ. ಈಗ ಹಿಂದೆ ಕೂಡ ಹಿಂಗೆ ಹೊಡೆದಿದ್ರಾ ಇಂಥ ಅಟ್ಯಾಕ್ ಆಗಿ?
ಹ್ಞೂ, ಯಾವಾಗಲೂ ನೋಡಿದ್ರೂ ಅವನಿಗೆ ಹಾಗೆ ಹೊಡೆಯೋದು ಅವರು.
ಹ್ಞೂ.
ಬರೀ ತುಂಬ ಟಾರ್ಚರ್ ಮಾಡ್ತಾರೆ ಸರ್ ಅವರು ನಮಗೆ.
ಹ್ಞೂ.
ಸ್ವಲ್ಪ ನೀವು ನಮಗೆ ರಕ್ಷಣೆ ಕೊಡಬೇಕು ಸರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.